Ramesh Puttige ಹಿರಿಯ ವಕೀಲರ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್ ಪುತ್ತಿಗೆ ಸರ್, ಎರಡು ಸಮುದಾಯದ ಸಂಘಟನೆಗಳು ಬೀದಿಗಿಳಿತೀವಿ, ಹೋರಾಡ್ತೀವಿ ಅಂತಾರೆ. Do they have a legal option also?
Sir, legal option ಅಲ್ಲ, ಅಪೋಸ್ ಮಾಡ್ಬೋದು. ಯಾಕೆಂದ್ರೆ Supreme Court the judgment. Before I answer your question,
Yes,
I would like to read just 10 lines from that judgment.
please.
Privilege of reservation to the depressed or the backward class or the scheduled caste is to bring about equality.
Yes.
Reservations should not be allowed to become a vested interest.
ಹೌದು.
Efficacy of the reservation policy will depend upon how soon reservations can be done away with. ನಾನು ಹೇಳಿರೋದಲ್ಲ, ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾ ಇರೋದು.
ಆದಷ್ಟು ಬೇಗ ಮೀಸಲಾತಿಯೇ ಬೇಕಾಗಿಲ್ಲ ಅನ್ನುವ ಪರಿಸ್ಥಿತಿಗೆ ಹೆಂಗೆ ರೀಚ್ ಆಗಬೇಕು ಅಂತ.
ರಿಸರ್ವೇಶನ್ ಬೇಕಾಗಿಲ್ಲ ಅನ್ನೋ ಪರಿಸ್ಥಿತಿ. Yes, reservation is one of the modes of helping or uplifting the status of the OBC, SCs and STs.
ಸರಿ,
Yes.
Absolutely agreed.
Reservation is only a medium. Reservation is only a medium of facility, but its execution revives casteism. Anyone who suggests another or a better way of helping the so-called depressed classes or the downtrodden or the marginalized persons of the society is immediately pounced upon as anti-Dalit.
ಹೌದು, ಇದನ್ನು ಸುಪ್ರೀಂ ಕೋರ್ಟ್ ಅಷ್ಟೇ ಹೇಳ್ಬೋದು ಸರ್. ಆದಷ್ಟು ಬೇಗ ರಿಸರ್ವೇಷನ್ನಿಂದ ಹೊರಗೆ ಬರಬೇಕು ನಾವು ಅಂತ, ಹೊರಗೆ ಬರುವ ಪರಿಸ್ಥಿತಿ ನಿರ್ಮಾಣ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಅಷ್ಟೇ
ಆದಷ್ಟು
ಹೊರಗೆ ಬರಕ್ಕಂತ
ಹೇಳ್ಬೋದು. ಯಾವುದಾದ್ರೂ ರಾಜಕಾರಣಿ ಹೇಳಿದ್ರೆ ಮುಗಿತ ಕತೆ ಅಂತ.
ಇಲ್ಲ, ಆದಷ್ಟು ಬೇಗ ನೋಡಿ, ಈ ರಿಪೋರ್ಟ್ಗಳ ಮಹತ್ವ ಇದೆ. ಯಾರು ಎಷ್ಟು ಪಡೆದಿದಾರಲ್ಲ ಅವರು ರಿಸರ್ವೇಶನ್ ಬಿಟ್ಟು ಹೊರಗಡೆ ಹೋಗ್ಬೇಕು.
ಹೌದು, ನಿಮ್ಮ ಮತ್ತೆ ಕ್ರಿಮಿಲೇಯರ್ ಅದಕ್ಕೆ ಹೇಳೋದು, ಕ್ರಿಮಿಲೇಯರ್ ಅದಕ್ಕೆ ಹೇಳೋದು.
ಹಾ, ಇಲ್ಲ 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 ನೋಡಿ, ಹೇಳ್ತೀನಿ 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 ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ.
Correct
ಈಗ ಈ ವರದಿಯ ಒಂದು ಸಮಸ್ಯೆ ಇದೆ.
sir.
ಇದು article 16(4) ಅನ್ನ ಒಳಗೊಂಡಿಲ್ಲ.
Chief Justice ಭೀಮಯ್ಯನವರು
ಇದು ಮೇನ್ ರಿಪೋರ್ಟ್ ಅಲ್ಲಿ ಇದೆಯೋ ಗೊತ್ತಿಲ್ಲ.
ಓಕೆ
ಆರ್ಟಿಕಲ್ 16(4) ಅಲ್ಲಿ ಏನ್ ಹೇಳುತ್ತೆ, ಎಂಪ್ಲಾಯ್ಮೆಂಟ್ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನ ಒಳಗೊಂಡು ಅದನ್ನು ಸಹಿತ ಸರ್ವೆ ಮಾಡಬೇಕು ಅಂತ ಹೇಳುತ್ತೆ. ಆ ರಿಪೋರ್ಟ್ ಹೇಗೆ ಬರುತ್ತೆ ಅಂತ ಚೆನ್ನಪ್ಪ ರೆಡ್ಡಿ ರಿಪೋರ್ಟಲ್ಲಿ ತುಂಬಾ ಚೆನ್ನಾಗಿದೆ. ಅದು 10% ಒಕ್ಕಲಿಗರಿದ್ದಾರೆ. KAS IAS category 1 ಜಾಬ್ಗಳಲ್ಲಿ ಎಷ್ಟು ಪರ್ಸೆಂಟ್ ಇದ್ದಾರೆ, ಅವ್ರು 18-20% ಇರಬಹುದು ಅಂತ ಅಂದ್ಬಿಟ್ಟು ಇದೆ. ಅದು ಮೊದಲು ಕಡಿಮೆ ಇತ್ತು, ಈಗ ಜಾಸ್ತಿ ಇರ್ಬೋದು. ಈ ರೀತಿಯಾಗಿ ಓವರ್ ರೆಪ್ರೆಸೆಂಟ್ ಆಗಿರುವಂಥ ಸಮುದಾಯಗಳನ್ನ ತೆಗೀರಿ ಅಂತ ಹೇಳುತ್ತೆ. ಏನು ಕೋರ್ಟು ಹೇಳುತ್ತೆ, ಅದು ಹೇಳುತ್ತೆ.
ಓಕೆ,
ಅದನ್ನ ಈ ರಿಪೋರ್ಟ್ ಇನ್ನೂವರೆಗೂ ಹೊರಗಡೆ ಬರಲಿಲ್ಲ. ಅದ್ರ ಬಗ್ಗೆ ಚರ್ಚೆಗಳು ನಡಿಬೇಕು. ಆದ್ರೆ ನಾನು ಬೈ ಅಂಡ್ ಲಾರ್ಜ್ ನೋಡಿ, ಒಕ್ಕಲಿಗ ಸಮುದಾಯ, ಲಿಂಗಾಯತ್ ಸಮುದಾಯದ ಮುಖಂಡರುಗಳು ಇರೋದನ್ನ ವಿರೋಧಿಸ್ತಾ, ಒಂದು ನಿಮಿಷ, ಒಂದು ನಿಮಿಷ, ವಿರೋಧಿಸ್ತಾ ಇದ್ದಾರೆ.
ಲೋಹಿತ್
ಆದರೆ
ಕನ್ಕ್ಲೂಷನ್ಗೆ ಬಂದಿದ್ದೀರಾ. ಎಸ್.
Prashant.
ಅವರು ಸಾಮಾನ್ಯ ವರ್ಗಕ್ಕೆ ಅವರಿಗೆ 4ರಿಂದ 8% ರಿಸರ್ವೇಶನ್ ಜಾಸ್ತಿ ಆಗಿದೆ. ಅದರಲ್ಲಿ ಒಕ್ಕಲಿಗ, ಸಾಮಾನ್ಯ ಒಕ್ಕಲಿಗ ಇದರಲ್ಲಿ ಬೆನಿಫಿಟ್ ಆಗಿದೆ ಈ
Okay okay, yes
Lohith
recommendation ಅಲ್ಲಿ.
Prashant.
ನೋಡಿ, ಇಡೀ
ನಾ ಎಂಡಲ್ಲಿ ಒಂದೇ ಸೆಂಟೆನ್ಸ್ ಹೇಳೋದಕ್ಕಿದೆ. Yes please.
ದೇಶದಲ್ಲಿ ಜಾತಿ ಗಣತಿಯ ಬಗ್ಗೆ ಚರ್ಚೆ ನಡೆಯುತ್ತೆ. ಯಾವ್ಯಾವ ಜಾತಿಗಳ ಆರ್ಥಿಕ, ರಾಜಕೀಯ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು ದೇಶಕ್ಕೆ ಗೊತ್ತಾಗಬೇಕಾದ್ರೆ ಜಾತಿ ಗಣತಿ ನಡೀಬೇಕು. ಅಲ್ಲಿವರೆಗೆ ಸರಿ ಇದೆ. ಆದರೆ ಜಾತಿ ಗಣತಿಯ ನಂಬರ್ಸ್ಗಳು ಬಂದ ತಕ್ಷಣ ಎರಡು ಚರ್ಚೆಗಳು ಸಹಜವಾಗಿ ಶುರು ಆಗ್ತವೆ. ಒಂದು, ಮೀಸಲಾತಿಯ ಪ್ರಮಾಣ ಹೆಚ್ಚಿಸಿ ಅಂತಕ್ಕಂಥದ್ದು. ಜಾರ್ಖಂಡ್ನಲ್ಲಿ ಬೇರೆ ಕಾರಣಕ್ಕೆ, ತಮಿಳುನಾಡಿನಲ್ಲಿ ಅವರ ಪೊಲಿಟಿಕಲ್ ಅಸ್ಟ್ಯೂಟ್ನೆಸ್ ಕಾರಣಕ್ಕೋಸ್ಕರ ಮೀಸಲಾತಿಯ ಪ್ರಮಾಣ ಜಾಸ್ತಿ ಆಗಿರ್ಬೋದು. ಬಟ್ ಅದು ಬೇರೆ ರಾಜ್ಯಗಳಿಗೆ ಸಾಧ್ಯ ಆಗಲ್ಲ.
Yes yes,
number 1. ನಿಮ್ಗೆ ನಂಬರ್ಸ್ ಗೊತ್ತಾದ ತಕ್ಷಣ ಕ್ರೀಮಿ ಲೇಯರ್ ಚರ್ಚೆ ಬಂದಾಗ ಲೋಹಿತ್ ಅವರು ಹೇಳಿದ್ರು, ಎಲ್ಲ ವರದಿ ಸರಿ ಇದೆ, ಕ್ರೀಮಿ ಲೇಯರ್ ಮಾತ್ರ ಬೇಡ ಅಂತ.
ಕ್ರೀಮಿ ಲೇಯರ್ ಬೇಡ.
ಯಾಕೆ ಕ್ರೀಮಿ ಲೇಯರ್ ಬೇಡ, ನಂಬರ್ಸ್ ಮೀಸಲಾತಿ ಪ್ರಮಾಣ ಜಾಸ್ತಿ ಮಾಡಿ ಅಂತ.
ಜಾಸ್ತಿ ಮಾಡಿ ಅಂತ ನಾನು ನಾನು ಅದೇ ಹೇಳ್ತಾ ಇದ್ದೆ.
ಕ್ರೀಮಿ ಲೇಯರ್ ಇದ್ರೆ ನಮಗ್ ಕೋಟಾ ಫಿಲ್ ಮಾಡಕ್ಕಾಗಲ್ಲ.
ನಾವು ಲೋಹಿತ್ ಒಂದು ನಿಮಿಷ. ತಾವು ಹೇಳಿದ್ರಲ್ಲ, ಅಂದರೆ KAS IAS ಸರ್ಕಾರಿ ನೌಕರಿಗಳಲ್ಲಿ ಒಕ್ಕಲಿಗರ ಪ್ರಮಾಣ ಎಷ್ಟಿದೆ, ಲಿಂಗಾಯತರ ಪ್ರಮಾಣ ಎಷ್ಟಿದೆ, ಪ್ರಮಾಣ ಎಷ್ಟೆಷ್ಟಿದೆ, ಓವರ್ ರಿಪ್ರೆಸೆಂಟೇಷನ್ ಆಗಿದೆ ಇತ್ಯಾದಿ ಇತ್ಯಾದಿ.
ಎಲ್ಲರ ಪ್ರಮಾಣ, ಎಲ್ಲ ಪ್ರಮಾಣ.
ಕಳೆದ ಭಾನುವಾರ ನಾನು ಊರಿಗೆ ಹೋಗಿದ್ದೆ. ನಮ್ಮ ಹಳ್ಳಿಯಲ್ಲಿ ಒಬ್ಬ ಹುಡುಗ ಸರ್ಕಾರಿ ನೌಕರಿ ಕೊಡಿಸಿ ಯಾವುದು ಅಂತ ಬಂದಿದ್ದ. ಅದನ್ನು ಹೇಳಿದೆ, ಸರ್ಕಾರಿ ನೌಕರಿಗೆ ಸೇರಿಕೊಳ್ಳೋದಂದ್ರೆ ಆತ್ಮಹತ್ಯೆಗೆ ಸಮ, ಜೀವನದಲ್ಲಿ ಏನಾದರೂ ಸಾಧಿಸೋದಿದ್ರೆ ಅದನ್ನು ಮಾಡಬೇಡ ಅಂತ. ನಿಮ್ಮ ನಿಮ್ಮ ಸಮುದಾಯದ ಮಕ್ಕಳಿಗೆ ಸರ್ಕಾರಿ ನೌಕರಿಗಳು ಜಾಸ್ತಿ ಸಿಗ್ಬೋದು ಅಂದರೆ ಕನಸುಗಳನ್ನು ಕತ್ತರಿಸ್ತಾ ಇದ್ದೀರಿ. Thank you so much ಎಲ್ರಿಗೂ. Thank you Ramesh Puthige sir. ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.